ಜೀವನದಲ್ಲಿ ನಂಬಿದ ತತ್ವಕ್ಕೆ ನಾವು ಎಲ್ಲವನ್ನೂ ಕೊಡಬೇಕು. ಈಗ ಹನುಮಂತ ರಾಮನೆಂಬ ತತ್ವವನ್ನು ನಂಬಿದ, ಅದಕ್ಕೆ ಎಲ್ಲವನ್ನೂ ಕೊಟ್ಟ. ಘನತತ್ವ ಬಂದಕ್ಕೆ ದಿನರಾತ್ರಿ ಮನಸ್ಸೋತು, ನೆನೆಯದ ಇನ್ನೊಂದನ್ನು ಎಲ್ಲವನ್ನೂ ಇಡುತ್ತಾ ಅದರ ಅನುಸಂಧಿಯಲ್ಲಿ ಜೀವಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಎಂದ ಹಾಗೆ ಒಂದು ತತ್ವವನ್ನು ನಂಬಿಕೊಳ್ಳುವುದು, ಅದಕ್ಕೆ ಎಲ್ಲವನ್ನು ಕೊಡುವಂಥದ್ದು, ನನಗೇನು ಬೇಡ ಅಂತ. ಈ ಭಾವ ತುಂಬ ಪವಿತ್ರವಾಗಿರುವಂಥದ್ದು. ಹನುಮಂತ ಹನುಮಂತನಾಗಿದ್ದು ಈ ಭಾವದಿಂದಾಗಿ ಅಂತ. ಅಂದರೆ ಒಬ್ಬ ಒಳ್ಳೆ ಸೇವಕ, ಒಬ್ಬ ಒಳ್ಳೆ ಭಕ್ತ ಅವನು ದೇವರಾಗ್ಬೋದು, ಭಕ್ತಿ ಅವನನ್ನು ದೇವರನ್ನಾಗಿ ಪರಿವರ್ತನೆ ಮಾಡ್ಬೋದು ಅಂತ. ನೀವು ಒಂದು ತತ್ವವನ್ನು ಹಾಗೆ ಪರಿಪೂರ್ಣವಾಗಿ ನಂಬಿದರೆ ನಿಮಗೆ ಅಂತ ನೀವು ಏನು ಮಾಡ್ಕೊಳ್ದಿದ್ರೂ ತೊಂದರೆ ಇಲ್ಲ, ಅದು ನಿಮ್ಮನ್ನು ಸಾಕಿ ಸಲಹಿ ನಿಮಗೆ ಸಮಯ ಸಮಯದಲ್ಲಿ ಬೇಕಾದನ್ನೆಲ್ಲ ಕೊಡ್ತದೆ ಅಂತ. ಅದು ಕಾಮಧೇನು ಆಗ್ತದೆ ಅಂತ, ನಮ್ಮ ಪಾಲಿಗೆ ಕಾಮಧೇನು ಆಗ್ತದೆ ಅದು ಅಂತ. ನೀವು ಎಲ್ಲ ಒಂದೊಂದು ತತ್ವವನ್ನು ನಂಬಿ, ಯಾವುದಾದ್ರೂ ಒಂದು ಘನ ತತ್ವವನ್ನು, ಪೊಳ್ಳು ತತ್ವವನ್ನಲ್ಲ. ಕಗ್ಗದ ಕವಿ ಹೇಳ್ತೆ, ಅವರ ಮಾತು ಎಷ್ಟು ಚೆನ್ನಾಗಿದೆ ನೋಡಿ, ಘನತತ್ವ ಬಂದಕ್ಕೆ ಅಂತ. ಅಂತ ಘನವಾದ ಶ್ರೇಷ್ಠವಾದ ಒಂದು ತತ್ವಕ್ಕೆ ನಾವು ಮನಸ್ಸೋತ್ರೆ ನೆನೆಯದು ಇನ್ನೊಂದನ್ನು ನೆನಪು ಮಾಡ್ಕೊಳ್ಬಾರ್ದು ಅಂತ. ಏಕನಿಷ್ಠೆ ಬೇಕು ಅಂತ. ಈ ಯಾವ ವ್ರತವನ್ನು ತೆಗೆದುಕೊಳ್ಳಿ ನೀವು, ಆ ವ್ರತದ ಫಲಶ್ರುತಿ ಹೇಳುವಾಗ ವ್ರತಾನಾಂ ಉತ್ತಮಂ ವ್ರತಂ ಅಂತ ಎಲ್ಲ ವ್ರತದಲ್ಲೂ ಇದೆ. ಯಾವ ವ್ರತ ತಗೊಂಡ್ರು ಕೂಡ ಫಲಶ್ರುತಿಗೆ ಹೋದ್ರೆ ಆ ವ್ರತ ವ್ರತಾನಾಂ ಉತ್ತಮಂ ವ್ರತಂ, ಎಲ್ಲ ವ್ರತಕ್ಕಿಂತ ಶ್ರೇಷ್ಠ ಅಂತ. ನಿಜವಾಗಿ ಯಾವ ವ್ರತ ಶ್ರೇಷ್ಠ ಅಂದ್ರೆ ನೀನು ಯಾವ ವ್ರತ ಮಾಡ್ತಿದ್ಯೋ ಅದು ನಿನಗೆ ಶ್ರೇಷ್ಠ ಅಂತ. ಹಾಗಾಗಿ ಆ ಒಂದು ವ್ರತ ಆರಂಭ ಮಾಡಿದ ಮೇಲೆ ಇನ್ನೊಂದು ವ್ರತ ಒಳ್ಳೇದಿತ್ತು, ಹಾಗಾಗಬಾರ್ದು ನಮ್ಮ ಮನಸ್ಸು. ಒಂದು ದೇವರನ್ನು ಉಪಾಸನೆ ಮಾಡ್ಲಿಕ್ಕೆ ಆರಂಭ ಮಾಡಿದ ಮೇಲೆ ಇನ್ನೊಂದು ದೇವರು ಶ್ರೇಷ್ಠ ಇರ್ಬೋದು, ಆದ್ರೆ ನಿನಗ ಆ ಯೋಚನೆ ಬೇಡ ಅಂತ, ಇನ್ನೊಂದು ದೇವರ ಯೋಚನೆ ಬರಬಾರ್ದು ಅಂತ. ಅದನ್ನು ಮಾರ್ಗ ಭೇದ ಅಂತ ಹೇಳ್ತಾರೆ. ಹಾಗಾದಾಗ ಅವನು ಸಾಧನೆ ಮಾಡೋದಿಲ್ಲ ಅಂತ, ಗುರಿ ಮುಟ್ಟೋದಿಲ್ಲ ಅಂತ. ಹಾಗಾಗಿ ನೀನು ಗಣಪತಿ ಉಪಾಸಕನಾದ್ರೆ ಗಣಪತಿಯೇ ಸರ್ವಸ್ವ ಅಂತ, ಗಣಪತಿಯೇ ಸರ್ವೋಪರಿ. ಆ ಭಾವ ನಿನಗಿದ್ರೆ ಗಣಪತಿ ಒಲಿತಾನೆ. ಇಲ್ಲದೆ ಇದ್ರೆ ಇಲ್ಲೊಂದು 10 ಅಡಿ, ಎಲ್ಲೊಂದು 10 ಅಡಿ, ಮತ್ತೊಂದು ಕಡೆ ಒಂದು 10 ಅಡಿ ಬಾವಿ ತೋಡಿದ್ರೆ ಎಲ್ಲಿಯೂ ನೀರು ಸಿಕ್ಕೋದಿಲ್ಲ. ಒಂದೇ ಕಡೆ 30 ಅಡಿ ತೋಡಿದ್ರೆ ನೀರು ಸಿಕ್ಬಿಡ್ತದೆ ಅಂತ ಎನ್ನುವ ಹಾಗೆ ಅದೊಂದು. ಹಾಗೆ ನೆನೆಯದು ಇನ್ನೊಂದನ್ನು ಎಲ್ಲವನ್ನು ಇಡುತ್ತ ಯಾವುದಾದ್ರೂ ಒಂದು ತತ್ವಕ್ಕೆ ನಾವು ಎಲ್ಲವನ್ನೂ ನಮ್ಮದೆಲ್ಲವನ್ನೂ ಕೊಟ್ಟುಕೊಂಡ್ರೆ ಜೀವನದಲ್ಲಿ ಒಂದು ಸಾಧನೆ ಅಂತ ಆಗ್ತದೆ. ನಾವು ಸಮಾಜಕ್ಕೆ ಉಪಯೋಗ ಆಗ್ತೇವೆ, ನಮಗೆ ಮಾತ್ರ ಅಂತಲ್ಲ. ಆ ತತ್ವವನ್ನು ಮಾಧ್ಯಮವಾಗಿ ಇಟ್ಟುಕೊಂಡು ಸಮಾಜಕ್ಕೆ ನಾವು ಕಾಮಧೇನುವಾಗ್ತೇವೆ, ಸಮಾಜಕ್ಕೆ ನಾವು ಉಪಕಾರಿಗಳಾಗ್ತೇವೆ. ಮತ್ತು ನಮ್ಮ ಯೋಗಕ್ಷೇಮ ಯಾರು ನೋಡೋದು ಅಂದ್ರೆ ಆ ತತ್ವವೇ ನೋಡ್ತದೆ ಅಂತ.